कैमरामैन जल्दी फोकस करो।
ನಲ್ವತ್ತೈವತ್ತು ಅರವತ್ತು ಹುಡುಗಿರು ಮೆಸೇಜ್ ತೋರ್ಸು ಸೋನು, ಎಲ್ಲ ತೋರ್ಸಿ.
ತೋರ್ಸೋನು ಮೆಸೇಜ್ ತೋರ್ಸು.
ಇದೆಲ್ಲ ನಾವು ಬರೀ ನಾವೇ ಮಾಡ್ತಿದೀವಿ ಅಂತ ಬರ್ಬಾರ್ದಲ್ಲ.
ಎಲ್ಲ ಇದೆ.
ಇದೆಲ್ಲ ಏನಕ್ಕೆ ಬರ್ಬೇಕು ಅಂದ್ರೆ, ಹ್ಮ್ ಎಷ್ಟ್ ಜನರಿಗೆ ಮಾಡಿರೋದು?
ಹ್ಮ್ ನಾನೇ ಒಪ್ಕೊಂತ ಇದ್ದೀನಲ್ಲ, ನೀವೇ ಮಾಡೋದು, ನೀವೇ ನೋಡಿಯೋದು, ನಾನೇ ಒಪ್ಕೋತಾ ಇದ್ದೀನಿ.
ನಾಚಿಕೆ ಆಗ ನಾಚಿಕೆ ಆಗಲ್ವೇನೋ ನಾಚಿಕೆ ಆಗಲ್ವೇನೋ ಬೇವರ್ಸಿ ನನ್ ಮಗ್ನೆ, ನಿನ್ನಿಂದ
ಹ್ಮ್
ಮತ್ತೆ ಯಾಕಪ್ಪ ನಮ್ಮ ಮಗಳ ಮದ್ವೆ ಆದ?
ನಾವುಗಳು ಬೀದಿಲಿ ನಿಂತ್ಕೊಬೇಕಲ್ಲೋ.
ಏನ್ ಗೊತ್ತಾ, ಇವರು ಡಿ ಕೆ ಶಿವಕುಮಾರ್ ಸರ್ ಹತ್ರ ಕೆಲಸ ಮಾಡೋದಂತೆ, ಅವ್ರಿಗೆ ಧೈರ್ಯ, ಏನೇ ಆದ್ರೂ ಅವ್ರು ಇರ್ತಾರೆ, ಪೊಲಿಟಿಷಿಯನ್ ನಾನು ಅನ್ನೋ ಧೈರ್ಯ, ಸುದೀಪ್ ಸರ್ ಜೊತೆ ಇದೀನಿ ಅನ್ನೋ ಧೈರ್ಯ.
ನಿನ್ ನಲ್ವತ್ತಿತ್ತಲ್ಲ ಅಲ್ಲ? ಸುದೀಪ್ ಸುದೀಪ್ ಅಯ್ಯೋ
ನಮ್ಮ ಅಕ್ಕಂಗ್ ಮೋಸ ಮಾಡಿದ್ರು. ಹಂಗೆ ಇದೇ ತರ ಏಳೆಂಟು ಸರಿ ಹುಡ್ಗಿ ಒಂದೋಯ್ತು ಒಂದೋಯ್ತು ಒಂದೋಯ್ತು.
ಶಾಟ ಒಂದು ಹೋಯ್ತು ನಾನು ನನ್ನ ಶಾಟ ಒಂದು ಹೋಯ್ತು. ಮರ್ಯಾದೆ ಹೋದ್ರೆ ನನಗೆ ಬೇಕಾಗೇ ಇಲ್ಲ ಯಾರು,
ಹ್ಮ್
ನಿನ್ನಿಂದ ನಮ್ ನಮ್ ನಾವು ಬೀದಿಲಿ ನಿಂತ್ಕೊಂತಿದ್ದೀವಲ್ಲೋ.
ಏನು ಮಾಡೋಕ್ಕಾಗಲ್ಲ.
ಹ್ಮ್ ನೋಡಿ ಇದು ಹುಡ್ಗಿರ್ ಮೆಸೇಜ್ಗಳು.
ಏನ್ ಬಂದಿದ್ಯೋ ನಿನಗೆ?
ನಮ್ಮ ಹತ್ರ ದುಡ್ಡಿಸ್ಕೊಂಡು ನಮ್ಮ ಅಕ್ಕನ ಸಾಲ ಮಾಡಿ ಯಾವ್ದೋ ಹುಡ್ಗಿಗೆ ಐಫೋನ್ ಕೊಡ್ಸೋದು, ಯಾವ್ದೋ ಹುಡ್ಗಿಗೆ ಏನೋ ಮಾಡೋದು,
ಹ್ಮ್
ಸರಿ, ಇವಾಗ ಕೊಡು ಅವಳು.
ನನ್ ಕಾರ್ ಎತ್ಕೊಂಡು ಹುಡ್ಗಿ ಹತ್ರ ಸುತ್ತೋದು, ಗುರು ಕೆಲ್ಸ ಇದೆ ಕೊಡು ಅಂದಾಗ ಕಾರ್ ಕೊಟ್ಟಾಗ ಹುಡ್ಗಿ ಕರ್ಕೊಂಡು ಹೋಗೋದು.
ಕೊಡ್ತೀನಿ, ಎಲ್ಲ ಕೊಡ್ತೀನಿ. ಎಲ್ಲ. ಹ್ಮ್
ಸರಿ, ಒಡವೆ ತಗೊಂಡಲ್ಲ ಮೊನ್ನೆ, ಏನಪ್ಪ ಮಾಡ್ದೆ? ನಮ್ಮ ಮಗಳ ತಾಳಿ ಎಲ್ಲ ತಗೊಂಡಲ್ಲ.
ಕಳ್ಸಿದ್ದೀನಿ ಎಲ್ಲ ಸ್ಕ್ರೀನ್ ಶಾಟ್, ಯಾರ್ಯಾರು ಕಳ್ಸಿದ್ದೀನಿ ಅಂತ.
ಹ್ಮ್
ಹ್ಮ್ ಶಾಟ
ಒಂದೊಂದು ರೂಪಾಯಿನೂ ಇಲ್ಲ, ಎಲ್ಲರಿಗೂ ಕಳ್ಸಿದ್ದೀನಿ.
ನಾನ್ ಕೊಟ್ಟಿ.
ಕಿತ್ತಕ್ ತಗೊಂಡ ನನ್ನ ಮಗಳದ್ದು ಬೇಕಾಗಿತ್ತು ನಿನ್ಗೆ?
ಇದ್ಲು ತಗೊಂಡಿದ್ದೀನಿ ಶಾಟ ಕಿತ್ಕೊಂಡು.
ಹ
ಹ್ಮ್ ಹ್ಮ್
ಅವಾಗಿದ್ಲು ಶಾಟ ಕಿತ್ಕೊಂಡು ತಗೊಂಡಿದ್ದೀನಿ ಅಷ್ಟೇ.
ಹ್ಮ್
ಅವಾಗಿದ್ಲು ತಗೊಂಡಿದ್ದೀನಿ.
ಹ್ಮ್
ಏನಕ್ ಮಾಡ್ಕೊಂಡೆ ಮದ್ವೆ ಒಳಗೆ? ಗೇಮ್ ಮಾಡಕ್ಕ ಏನಕ್ ಮಾಡ್ಕೊಂಡೆ ನನ್ನ ಮಗಳು?
ಮದ್ವೆ ಏನಕ್ ಮಾಡ್ಕೊಂಡು ಮೋಸ ಮಾಡೋದು? ಒಂದಲ್ಲ ಎರಡಲ್ಲ ಮೂರಲ್ಲ,
ದುಡ್ಡುಗೋಸ್ಕರ ಮಾಡ್ಕೊಂಡೆ ಹಂಗಾದ್ರೆ
ಅಲ್ಲ, ಏನಕ್ ಮಾಡ್ಕೊಂಡೆ ನನ್ನ ಮಗಳನ್ ಮದ್ವೆ?
ಹ್ಮ್
ಏನಕ್ಕೆ
ದುಡ್ಡುಗೋಸ್ಕರ ಮಾಡ್ಕೊಂಡ ನೀನು.
ಹೌದು, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ಯಾರು ಕೇಳಲ್ಲ ಅಂತನಾ? ಹಾ.
ಹೇಳ್ತಿಲ್ವ, ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು,
ಯಾಕೆ ನಿನ್ನ ಹತ್ರ ದುಡ್ ನೀನ್ ದುಡಿಯಲ್ವಾ?
ಹ್ಮ್ ಸೋನು ಹಾ.
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ದು.
ನೀನ್ ದುಡಿಯಲ್ವಪ್ಪ?
ಹ್ಮ್.
ದುಡ್ಡುಗೋಸ್ಕರ ಮಾಡ್ಕೊಂಡಿದ್ಯಾ?
ಯಾರ ಹತ್ರ?
खत्म, bye bye, tata, good bye, गया.